Everyone, welcome back to my YouTube channel. ninnajotenannakathe ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಶುರುವಿನಲ್ಲಿ ಅಂಜನಾ ಮತ್ತು ಅಶ್ವಿನಿ ಅವರು ಮಾತಾಡ್ಕೊಂಡಿರ್ತಾರೆ. ಆದರೂ ಮಾಡಿ ನಾನು ಮಾಡಿರೋ ಥರ ಪ್ಲಾನೇ ನೀನು ಮಾಡು ಅಂತ ಹೇಳ್ಕೊಟ್ಟಿರ್ತಾರೆ. ಅದೇ ರೀತಿ ಅಂಜನಾ ಅವರು ಅಜಿತ್ ಬರೋ ಟೈಮಲ್ಲೇ ಅವ್ರ ಮುಂದೆನೇ ತಲೆ ಸುತ್ತಿ ಕಾಲು ಜಾರಿ ಬೀಳೋ ಥರ ಬೀಳ್ತಾರೆ. ಆಗ ಅಜಿತ್ ಅವರು ಅಂಜನಾನ ಇಟ್ಕೊತಾರೆ. ಆಗ ಅಂಜನಾ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅಜಿತ್ ಅವ್ರನ್ನ ನೋಡ್ತಾ ಅಲ್ಲೇ ಕಳೆದೋಗ್ತಾರೆ. ಆಗ ಅದನ್ನ ನೋಡಿದ ಅಂಜನಾ ಅವ್ರಿಗೆ ತುಂಬ ಕೋಪ ಬರುತ್ತೆ ಭೂಮಿ ಅವ್ರಿಗೆ. ಭೂಮಿ ಅವರು, ನಿಂಗೇನು ತಲೆ ಕೆಟ್ಟಿದ್ಯಾ, ಹುಚ್ಚು ಗಿಚ್ಚಿಡ್ದಿದ್ಯಾ ಅಂತ ಕೇಳ್ತಾರೆ. ಸ್ವಲ್ಪ ಅನುಮಾನ ಮರ್ಯಾದೆನೇ ಅನ್ನೋದಿಲ್ವಾ, ಬೇಕು ಬೇಕು ಅಂತಾನೆ ಈ ಥರ ಎಲ್ಲ ಮಾಡ್ತಿದ್ಯಲ್ಲ, ಏನು ಅನ್ಸಲ್ವಾ ನಿಂಗೆ ಅಂತ ಕೇಳ್ತಾರೆ. ನಾನು ಹೆಂಡ್ತಿ ಇಲ್ಲೇ ಇದ್ದೀನಿ, ಆದ್ರೂ ಬೇರೆ ಗಂಡನ ಮೇಲೆ ಆಸೆ ಪಡ್ತಿಲ್ಲ, ನಿಂಗೇನು ಅನ್ಸೋದಿಲ್ವಾ? ಅದೇ ರೀತಿ ಭೂಮಿ ಅವರು ರೇಗಾಡ್ತಾ ಇರ್ತಾರೆ ಅಂಜನಾ ಅವ್ರ ಮೇಲೆ. ಆಗ ಅಂಜನಾ ಅವರು, ಭೂಮಿ ನಾನು ಬೇಕು ಬೇಕು ಅಂತ ಬಿದ್ದಿಲ್ಲ, ಕಾಲು ಜಾರಿ ಬಿದ್ದೆ, ಅಜಿತ್ ಅವರು ಅವಾಗ ನನ್ನನ್ನು ಇಟ್ಕೊಂಡ್ರು, ಸುಮ್ಮನೆ ಏನೇನೋ ಹೇಳ್ಬೇಡ ನನ್ನ ಮೇಲೆ ಅಂತ ಹೇಳ್ಬಿಟ್ಟು ಅಂಜನಾ ಅವರು ತುಂಬ ಸಿಟ್ಟು ಮಾಡ್ಕೊಂಡಿರ್ತಾರೆ. ಆಗ ಭೂಮಿ ಅವರು, ನಂಗೆ ಗೊತ್ತು ಚೆನ್ನಾಗಿ ಅಂಜನಾ ಅವರೇ, ನೀವು ಬೇಕು ಅಂತಲೇ ಮಾಡಿದ್ದೀರಾ ಅಂತ, ಅಜಿತ್ ಅವ್ರನ್ನ ಹೇಗಾದರೂ ಮಾಡಿ ಪಡಿಬೇಕು ಅನ್ನೋ ರೀತಿಯಲ್ಲಿ ನೀವು ಅದೇ ರೀತಿ ಬೇಕು ಅಂತ ಮಾಡಿದ್ದೀರಾ, ಬೇರೆ ಗಂಡ ಅವ್ರ ಮೇಲೆ ಆಸೆ ಪಡ್ತೀರಲ್ಲ, ನಿಮ್ಗೊಂಚೂರು ನಾಚಿಕೆನೇ ಆಗಲ್ವಾ? ಭೂಮಿ ಅವರು ಬೈತಾರೆ. ಅದನ್ನು ಕೇಳಿಸ್ಕೊಂಡ ಅಂಜನಾಗೆ ತುಂಬ ಕೋಪ ಬರುತ್ತೆ. ಆಗ ಅಶ್ವಿನಿ ಅವರು, ನೋಡು ಅಂಜನಾ, ನೀನೇನು ತಲೆ ಕೆಡ್ಸ್ಕೊಂಬೇಡ, ಈ ಥರ ಆಯಿತು ಅಂತ ಅಪ್ಪಗೆ ಒಂದು ಸತಿ ಹೇಳಿದ್ರೆ ಅವರು ಚೆನ್ನಾಗಿ ಅವಳಿಗೆ ಬೈತಾರೆ ಅಂತ ಹೇಳ್ತಾರೆ, ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾರೆ. ಆಗ ನೋಡು ಅಂಜನಾ, ಅಮ್ಮ ಇವಾಗ ಬರ್ತಿದ್ದಾರೆ, ಇದೇ ಸರಿಯಾದ ಸಮಯ, ಅಮ್ಮನ ಹತ್ರ ಎಲ್ಲನೂ ಹೇಳು ಈ ಥರ ಆಯಿತು ಅಂತ, ನೀನು ಅಳೋ ಥರ ಮಾಡು. ಅಂಜನಾ ಅವರು ಸರಿ ಅಂತ ಅಳ್ತಾ ಇರ್ತಾರೆ. ಆಗ ಅಂಜನಾ ಅವರು, ನೋಡು ಮನಸ್ವಿ, ನಾನು ಬೇಕು ಅಂತ ಏನೂ ಮಾಡಿಲ್ಲ, ಆ ಭೂಮಿಕಾ ಬೇಕು ಬೇಕು ಅಂತ ನನ್ನನ್ನು ಬೈತಾ ಇರ್ತಾಳೆ, ನಾನು ಬಿದ್ದೋಗ್ತಿದ್ದೆ, ಆಗ ಅಜಿತ್ ನನ್ನನ್ನು ಬಿದ್ದೋಗ್ತಿದ್ದಿದ್ದು ನೋಡಿ ಇಟ್ಕೊಂಡಿದ್ದು, ಅದಕ್ಕೆ ಭೂಮಿ ಏನೇನೋ ಮಾತಾಡ್ತಿದ್ದಾಳೆ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇರ್ತಾರೆ. ಅದನ್ನು ನೋಡಿದ ಶ್ರವಣ್ ಅವರು, ಏನಾಯ್ತು ಪುಟ್ಟ, ಯಾಕೆ ಇಷ್ಟೊಂದು ಅಳ್ತಿದ್ಯಾ ಅಂತ ಕೇಳ್ತಾರೆ. ಆಗ ಅಂಜನಾ ಅವರು, ಮಾವ ನಾನು ಕಾಲ್ಜಾರಿ ಬೀಳ್ತಿದ್ದೆ ಮಾವ, ಆಗ ಅಜಿತ್ ಅವರು ನನ್ನನ್ನು ನೋಡ್ಬಿಟ್ಟು, ಆಗ ಅಜಿತ್ ನನ್ನನ್ನು ಇಟ್ಕೊಂಡ, ಅದನ್ನು ನೋಡಿದ ಭೂಮಿ ಏನೇನೋ ತಪ್ಪು ತಿಳ್ಕೊಂಡು ನನ್ನ ಮೇಲೆ ಬೈತಿದ್ದಾಳೆ, ಕಣ್ಣೀರು ಹಾಕೋ ರೀತಿ ನಾಟಕ ಮಾಡ್ತಾನೆ ಇರ್ತಾಳೆ. ಅಂಜನಾ ಅವರು, ಯಾಕಾರು ನಾನು ಫಾರಿನಿಂದ ಬಂದೆ ಅಂತ ಕಣ್ಣೀರು ಹಾಕ್ತಾನೆ ಇರ್ತಾರೆ. ಆಗ ಶ್ರವಣ್ ಅವರು, ಬಾಯಲ್ಲಿ ನೀನೇನು ಯೋಚನೆ ಮಾಡಬೇಡ, ನಾನು ಸರಿಯಾಗಿ ಕ್ಲಾಸ್ ತಗೊಂತೀನಿ, ನೀನು ಸುಮ್ಮನೆ ಇರು ಅಂತ ಹೇಳ್ತಾರೆ. ಆಗ ಅಶ್ವಿನಿ ಮತ್ತು ಅಂಜನಾ ಅವರು ಇಬ್ಬರು ಮುಖ ಮುಖ ನೋಡಿಕೊಂಡು ನಗ್ತಾ ಇರ್ತಾರೆ. ಆಗ ಅಂಜನಾ, ಏ ಭೂಮಿ, ನಿಂಗಿದೆ ಕಣೆ ಸರಿಯಾದ ಮಾರಿ ಹಬ್ಬ ಇದೆ ಕಣೆ ಇವತ್ತು ನಿಂಗೆ ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ ಅವರು. ಆಗ ಶ್ರವಣ್ ಅವರು ಭೂಮಿ ಹತ್ರ ಬಂದ್ಬಿಟ್ಟು, ಯಾಕೆ ನೀನು ಅಂಜನಾಗೆ ಬೈತಿದ್ಯಾ, ಎಷ್ಟು ಧೈರ್ಯ ನಿಂಗೆ, ಯಾಕೆ ಅವಳ ಮೇಲೆ ಕೂಗಾಡ್ತಿದ್ಯಾ, ನೋಡು ಅವಳು ಎಷ್ಟು ಕಣ್ಣೀರು ಹಾಕ್ತಾ ಇದ್ದಾಳೆ, ಏನು ಮಾಡ್ಬಿಟ್ಟೆ ನೀನು ಅಂತ ಶ್ರವಣ್ ಅವರು ರೇಗಾಡ್ತಾ ಇರ್ತಾರೆ. ಆಗ ಭೂಮಿ ಅವರು, ಅಯ್ಯೋ ದೊಡ್ಡ ಸಾಹೇಬ್ರೆ, ಅದೇನಾಯಿತು ಗೊತ್ತಾ? ಏನಾಯಿತು ಅಂದರೆ, ಆಗ ಶ್ರವಣ್ ಅವರು, ನನಗೆಲ್ಲ ವಿಷಯನೂ ಗೊತ್ತು, ನನಗೆಲ್ಲ ವಿಷಯನೂ ಅಂಜನ ಕೂಡ ಎಲ್ಲ ಹೇಳಿದ್ಲು. ಅಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟು ದೊಡ್ಡದು ಮಾಡಿದ್ಯಲ್ಲ, ನೋಡು ಪುಟ್ಟ ಕಣ್ಣೀರು ಹಾಕ್ತಾ ಇದ್ದಾಳೆ, ಆ ರೀತಿ ಮಾಡಿದ್ಯಲ್ಲ ನೋಡು ಪುಟ್ಟ ಎಷ್ಟು ಕಣ್ಣೀರು ಹಾಕ್ತಾ ಇದ್ದಾಳೆ. ಇನ್ನೊಂದ್ಸತಿ ಇದೇ ರೀತಿ ಆದರೆ ನನ್ನ ಪುಟ್ಟನ ಕಣ್ಣೀರು ಒಂಚೂರಾದರೂ ಬಿದ್ದರೆ ನಾನಂತೂ ನಿನಗೆ ಸುಮ್ಮನೆ ಬಿಡಲ್ಲ. ಅಣ್ಣವರು ಭೂಮಿ ಮೇಲೆ ಹಾಗೆ ರೇಗಾಡ್ತಾ ಇರ್ತಾರೆ. ಆಗ ಶ್ರವಣ್ ಅವರು, ನಮ್ಮ ಅಂಜು ಪುಟ್ಟ ಫಾರಿನಿಂದ ಮನೆಗೆ ಬಂದಿದ್ದಾಳೆ, ಅವಳಿಗೆ ಖುಷಿ ಬೇಕು ಮನೆಯಲ್ಲಿ, ಅವಳಿಗೆ ಇದೇ ರೀತಿ ಪದೇ ಪದೇ ಏನಾದರೂ ತೊಂದರೆ ಆದರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಅಜಿತ್ ಅವರು ಕೇಳಿಸ್ಕೊಂಡು, ಸುಮ್ಮನೆ ಯಾರ್ದು ತಪ್ಪು, ಫಸ್ಟ್ ವಿಷಯ ಗೊತ್ತಿಲ್ಲದೆ ಯಾರ್ಯಾರ ಮೇಲೂ ನೀವು ರೇಗಾಡಬಾರ್ದು ಅಂತ ಅಜಿತ್ ಅವರು ಹೇಳ್ತಾರೆ. ಆಗ ಶ್ರವಣ್ ಅವರು, ನೋಡು ನಾನು ನಿನ್ನ ವಿಷಯಕ್ಕೆ ಬಂದಿಲ್ಲ, ನೋಡು ಭೂಮಿ, ನೀನು ಅಂಜು ಕೈಲಿ ಕಣ್ಣೀರು ಹಾಕ್ಸಿದ್ಯಾ, ನೀನು ಅವಳಿಗೆ ಕ್ಷಮೆ ಕೇಳು ಅಂತ ಹೇಳ್ತಾರೆ. ಆಗ ಅಜಿತ್ ಅವರು, ಭೂಮಿ ಯಾರ ಹತ್ರನೂ ಕ್ಷಮೆ ಕೇಳೋದಿಲ್ಲ, ಅವರೇನು ತಪ್ಪು ಮಾಡಿಲ್ಲ. ಆಗ ಅಜಿತ್ ಅವರು, ನೀನು ಯಾರ ಹತ್ರನೂ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ಭೂಮಿ ಅಂತ ಹೇಳ್ತಾರೆ. ಆಗ ಶ್ರವಣ್ ಅವರು, ಭೂಮಿ ನೀನು ಕ್ಷಮೆ ಕೇಳ್ತೀಯಾ ಇಲ್ವೋ ಅಂತ ಜೋರಾಗಿ ಕಿರ್ಚ್ತಾರೆ. ಆಗ ಎಲ್ಲರೂ ಕೂಡ ಏನಿದು ಮನೆಯಲ್ಲಿ ಗಲಾಟೆ ಅಂತ ಎಲ್ಲರೂ ಕೂಡ ಮನೆ ಹಾಲ್ಗೆ ಬರ್ತಾರೆ. ಆಗ ಅಜ್ಜಿ ಬೆಳಬೆಳಗ್ಗೆ ಯಾಕೆ ಶ್ರವಣ ಇಷ್ಟೊಂದು ಕೂಗಾಡ್ತಿದ್ಯಾ, ಏನಾಯಿತು ಅಂತ ಕೇಳ್ತಾರೆ. ಆಗ ಶ್ರವಣ್ ಅವರು ಎಲ್ಲ ವಿಷಯನೂ ಅಜ್ಜಿ ಹತ್ರ ಹೇಳ್ತಾರೆ. ಇಲ್ಲಿ ಭೂಮಿ ಸುಮ್ಮನೆ ಅಂಜನ ಮೇಲೆ ರೇಗಾಡ್ತಾನೆ ಇದ್ದಾಳೆ. ಆಗ ಅಜ್ಜಿ, ಈ ಅಂಜನ ಮನೆಗೆ ಬಂದರೆ ಏನಾದರೂ ನಮ್ಮ ಮನೇಲಿ ಒಂದು ಕಿತಾಪತಿ ಆಗುತ್ತೆ ಅಂತ ನನಗೂ ಗೊತ್ತು, ಅದೇ ರೀತಿನೇ ಆಯಿತು. ಭೂಮಿ ಏನಾಯಿತು ನಿನಗೆ, ಚಿಕ್ಕ ಚಿಕ್ಕ ವಿಷಯನ ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಅಜ್ಜಿ ಹೇಳ್ತಾರೆ. ಆಗ ಅಂಜನ ಅವರು, ಹೌದು ನಾನು ಫಾರಿನಿಂದ ಬರಲೇಬಾರ್ದಿತ್ತು, ಈ ಥರ ಎಲ್ಲ ಇಲ್ಲಿ ಆಗ್ತಾನೆ ಇರಲಿಲ್ಲ, ನನ್ನ ನೋಡಿದರೆ ಯಾರು ಇಲ್ಲಿ ಯಾರಿಗೂ ಇಲ್ಲಿ ನಮ್ಮ ಮನೆ ಇಲ್ಲಿ ಯಾರಿಗೂ ಆಗ್ತಿಲ್ಲ, ನನ್ನನ್ನು ನೋಡಿದ್ರೆ ನಾನು ತಿರ್ಗಾ ಮತ್ತೆ ಫಾರಿನ್ಗೆ ಹೋಗ್ಬಿಡ್ತೀನಿ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಅಜ್ಜಿ, ಅಯ್ಯೋ ಕಂದ, ನೀನು ಯಾಕೆ ಹೋಗ್ತಿರ್ಬೇಕು ಆ ಭೂಮಿಕಾಗೋಸ್ಕರ, ನೀನು ಯಾಕಮ್ಮ ಹೋಗಬೇಕು, ನೀನು ಈ ಮನೆ ಮಗಳು, ನಿನಗೆ ಯಾರೇ ಏನೇ ಮಾಡಿದ್ರು ನಾನಂತೂ ಸಹಿಸಲ್ಲ, ನೀನು ಈ ಮನೆಯ ಮಗಳು ಕಣಮ್ಮ, ಮುದ್ದಿನ ಮಗಳು ಕಣಮ್ಮ, ನೀನು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ಆಗ ಭೂಮಿ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ಆಗ ಅಜಿತ್ ಅವರು, ಏನಾಯಿತು ಎಲ್ರಿಗೂ ಒಬ್ರೊಬ್ಬರು ಬಾಯಿಗೆ ಬಂದಂಗೆ ಬೈತಾ ಇದ್ದೀರಲ್ಲ, ವಿಷಯ ಏನು ಅಂತ ಗೊತ್ತಿದೆಯಾ? ಭೂಮಿದೇನು ತಪ್ಪಿಲ್ಲ, ಭೂಮಿ ಏನು ಮಾಡೇ ಇಲ್ಲ, ಸುಮ್ಮನೆ ಯಾಕೆ ಭೂಮಿಗೆ ಬೈತಾ ಇದ್ದೀರಾ? ಅಜಿತ್ ಅವರು ಜೋರಾಗಿ ಹೇಳ್ತಾರೆ. ಆಗ ಭೂಮಿ ಅವರು, ದೊಡ್ಡ ಸಾಹೇಬ್ರೆ ದೊಡ್ಡ ಸಾಹೇಬ್ರೆ ಅದೇನಾಯಿತು ಅಂತ ಕೇಳಿ ದೊಡ್ಡ ಸಾಹೇಬ್ರೆ ಅಂತ ಹೇಳ್ತಾರೆ. ಆಗ ಶ್ರವಣ್ ಅವರು, ಮನಸ್ವಿನಿ ನನ್ನ ಮಗಳು ಎಲ್ಲನೂ ಹೇಳಿದ್ಲು, ನೀವು ಏನೇನು ಹೇಳ್ದೆ ಅಂಜನಾಗೆ ಅಂತ ಎಲ್ಲ ನನ್ನ ಮಗಳು ಹೇಳಿದ್ದಾಳೆ, ಅಂಜು ಪುಟ್ಟ ಜಾರ್ತಿದ್ಲು, ಆಗ ಅಜಿತ್ ಅವರು ಬಂದು ಇಟ್ಕೊಂಡ್ರು, ಒಂದು ವ್ಯಕ್ತಿ ಜಾರ್ತಿದ್ರೆ ಅದನ್ನು ಇಟ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಆಗ ಅಜಿತ್ ಅವರು, ವ್ಯಕ್ತಿ ಜಾರಿದ್ರೆ ಇಟ್ಕೊಬೋದು, ಆದರೆ ವ್ಯಕ್ತಿತ್ವನೇ ಜಾರೋದ್ರೆ ಏನು ಮಾಡೋಕ್ಕಾಗಲ್ಲ. ಅಜಿತ್ ಅವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಮನಸ್ವಿನಿ ಅವರು, ಏನು ಹೇಳ್ತಿದ್ದೀರಾ ಅಜಿತ್ ಅವರೇ ಅಂತ ಕೇಳ್ತಾರೆ. ಆಗ ಮನಸ್ವಿನಿ, ಅಜಿತ್ ಅವರೇ ಏನು ಹೇಳ್ತಿದ್ದೀರಾ ನೀವು? ನೀವು ಭೂಮಿ ತಪ್ಪೇನು ಹೇಳ್ತಿಲ್ಲ, ಅಲ್ಲಿ ಅಂಜನ ತಪ್ಪೇ ಎಲ್ಲ ಹೇಳ್ತಿದ್ದೀರಾ. ಅಲ್ಲಿ ನೀವು ಭೂಮಿ ತಪ್ಪೇನು ಹೇಳ್ತಿಲ್ಲ, ಅಂಜನ ತಪ್ಪು ಮಾತ್ರನೇ ಹೇಳ್ತಿದ್ದೀರಾ. ಹೋಗಿ ಹೋಗಿ ಆ ಟೀ ಅಂಗಡಿ ಒಳಗೆ ನೀವು ಸಪೋರ್ಟ್ ಮಾಡ್ತಾನೆ ಇದ್ದೀರಾ.
ಹೋಗಿ ಹೋಗಿ ಆ ಟೀ ಅಂಗಡಿಯವಳು ನಿಮಗೆ ತಲೆ ಕೆಡಿಸಿದ್ದಾಳೆ ಅಲ್ವಾ, ಅದಕ್ಕೆ ನೀವು ಅವಳಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾರೆ. ಆಗ ಅಜಿತ್ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಆಗ ಅಜಿತ್ ಅವರು, ಏಯ್ ಯಾರಿಗೆ ಮಾತಾಡ್ತಿದ್ಯಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಯಾರಿಗೆ ಟೀ ಅಂಗಡಿ ಅಂತಿದ್ಯಾ ಅಂತ ಜೋರಾಗೆ ಹೇಳ್ತಾರೆ. ಅಶ್ವಿನಿ ಅವ್ರ ಮೇಲೆ ಅಜಿತ್ ಅವರು ಜೋರಾಗೆ ರೇಗಾಡ್ತಾರೆ. ಅದನ್ನು ನೋಡಿದ ಶ್ರವಣ್ ಅವ್ರಿಗೆ, ಅಜಿತ ನೀನು ಯಾರ ಮೇಲೆ ರೇಗಾಡ್ತಿದ್ಯಾ ಅಂತ ನಿನಗೆ ಗೊತ್ತಾ? ನನ್ನ ಮಗಳು ಮನಸ್ವಿನಿ, ನನ್ನ ಮುಂದೆನೆ ಇಷ್ಟೊಂದೆಲ್ಲ ಮಾತಾಡ್ತಿದ್ಯಲ್ಲ, ನಿಂಗೆಷ್ಟು ಕೊಬ್ಬು ನಿಂಗೆ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು, ನಿಮಗೆ ನಿಮ್ಮ ಮಗಳು ಎಷ್ಟು ಇಂಪಾರ್ಟೆಂಟು, ನನಗೂ ನನ್ನ ಹೆಂಡ್ತಿನೇ ಇಂಪಾರ್ಟೆಂಟು ಅಂತ ಏನಾದರೂ ಮಾತಾಡಿದ್ರೆ ನನ್ನ ಹೆಂಡ್ತಿಗೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಅಜಿತ್ ಅವರು ಹೇಳ್ತಾರೆ. ಆದರೆ ಇಲ್ಲಿ ತಪ್ಪಿರೋದು ಅಂಜನಾದು, ಆದರೆ ಯಾರಿಗೂ ಇಲ್ಲಿ ತಪ್ಪು ಕಾಣಿಸ್ತಾನೆ ಇಲ್ಲ. ನೋಡಿ, ಪದೇ ಪದೇ ಈ ಅಂಜನಾ ನನ್ನ ಹಿಂದೆನೆ ಬರ್ತಾನೆ ಇದ್ದಾಳೆ. ನನಗೆ ಹೆಂಡ್ತಿ ಇದ್ದಾಳೆ ಅನ್ನೋದು ಅವಳಿಗೆ ಗೊತ್ತಿಲ್ವಾ? ನನಗೆ ಮದುವೆ ಆಗಿದೆ, ಗಂಡ ಹೆಂಡ್ತಿ ಆಗಿದ್ದೀವಿ ಅನ್ನೋದು ಅವಳಿಗೇನು ಗೊತ್ತಾಗಲ್ವಾ? ನೋಡಿ, ಇವಾಗ ಹೇಳ್ತೀನಿ, ಎಲ್ಲರೂ ಕೇಳಿಸ್ಕೊಳ್ಳಿ, ಭೂಮಿನೇ ನನ್ನ ಹೆಂಡ್ತಿ, ಏಳೇಳು ಜನ್ಮಕ್ಕೂ ಭೂಮಿನೇ ನನ್ನ ಹೆಂಡ್ತಿ, ಅದನ್ನು ಬಿಟ್ಟು ಯಾರು ನನ್ನನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅಜಿತ್ ಅವರು ಸಿಟ್ಟಾಗಿ ಒಳಗಡೆ ಮನೆ ಒಳಗಡೆ ಹೋಗ್ತಾರೆ. ಅದನ್ನು ನೋಡಿದ ಅಂಜನಾ, ನೋಡೋ ದೊಡ್ಡಪ್ಪ ಯಾವ ಥರ ಮಾಡ್ತಿದ್ದಾರೆ, ಸಮಾಧಾನ ಮಾಡ್ಕೋ, ಎಲ್ಲ ಸರಿ ಹೋಗುತ್ತೆ ಅಂತ ಶ್ರವಣ್ ಅವರು ಹೇಳ್ತಾರೆ. ಫ್ರೆಂಡ್ಸ್, ಇದು ನಿನ್ನ ಜೊತೆ ನನ್ನ ಕತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಅಂಜನಾ ಅವರು ಮನೆ ಬಿಟ್ಟು ಊರಿಗೆ ಹೋಗ್ತಾರಾ, ಫಾರಿನ್ಗೆ ಹೋಗ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗುತ್ತೆ. ಹಾಗೂ ಯಾರೆಲ್ಲ ನಮ್ಮ ಚಾನಲ್ನೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಹಾಗೆ ಒಂದು ಲೈಕ್ ಮಾಡಿ. Thank you for watching.